ರಾಜ್ಯ ಮಟ್ಟದ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರು, ಸುರ್ಜೇವಾಲವರು, ವೇಣುಗೋಪಾಲ್ ಅವರು ಬಂದು ಎಲ್ಲ ಮಂತ್ರಿಗಳನ್ನ, ಶಾಸಕರನ್ನ, ಪಕ್ಷದ ಡಿಪ್ಯೂಟೆಡ್ ಕ್ಯಾಂಡಿಡೇಟು, ಮಂತ್ರಿಗಳನ್ನ ಮೀಟಿಂಗ್ ಮಾಡಿ ಐದನೇ ತಾರೀಕು ಒಂದು ಬೃಹತ್ ರಾಷ್ಟ್ರ ಮಟ್ಟದ ಪ್ರತಿಭಟನೆಯನ್ನು ಬೆಂಗಳೂರಿನಲ್ಲಿ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಒಂದು ನಿರ್ಧಾರ ಆಗಿದೆ. ಅದಕ್ಕೆ ರಾಹುಲ್ ಗಾಂಧಿಯವರು ಭಾಗವಹಿಸೋದ್ರಿಂದ ಸೊ ಇದಕ್ಕೆ ಹೆಚ್ಚಿನ ನಾವು ಗಂಭೀರವಾಗಿ, ಸಬ್ಜೆಕ್ಟು ಗಂಭೀರವಾದ ವಿಚಾರ ಆದ್ದರಿಂದ ತಗೋಬೇಕು ಅಂತೇಳಿ ತೀರ್ಮಾನ ಆಗಿದೆ ಪಕ್ಷ. ಆ ಒಂದು ಮೊನ್ನೆ ಎಲ್ಲ ನಡೆದಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಮತ ಕಳ್ಳತನ ಅಂತ ಹೇಳಿ ನಮ್ಮ ಪರ್ಟಿಕ್ಯುಲರ್ ಆಗಿ ಮಹದೇವಪುರದಲ್ಲಿ ಸೆಂಟ್ರಲ್ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಆಗಿರ್ತಕ್ಕಂಥದ್ದನ್ನ ರಿಸರ್ಚ್ ಮಾಡಿ, ಇನ್ವೆಸ್ಟಿಗೇಷನ್ ಪಾರ್ಟಿಯಿಂದ ಮಾಡಿಸಿ ಅದು ಪ್ರೂವ್ ಆಗಿರ್ತಕ್ಕಂಥದ್ರಿಂದ ನಾವು ಇದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ರಿಗೆ, ರಾಷ್ಟ್ರ ಮಟ್ಟದ ಎಲೆಕ್ಷನ್ ಕಮಿಷನ್ ಇರ್ಬೋದು, ರಾಜ್ಯದಲ್ಲಿ ಅವರ ಪರವಾಗಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಇರ್ಬೋದು, ಸೊ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ಆ ಟೈಮ್ನಲ್ಲಿ ತಗೊಳ್ಳಿಲ್ಲ. ಸೊ ಹಾಗಾಗಿ ಪಾರ್ಲಿಮೆಂಟಲ್ಲೂ ಈ ಸಬ್ಜೆಕ್ಟು ಚರ್ಚೆ ಆಗಿದೆ. ಹೀಗೆ ಇದು ದೆಹಲಿಯಲ್ಲಿ ಅಥವಾ ಇನ್ಯಾವುದೇ ತತ್ಸಮಾನವಾದಂಥ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ, ಬೆಂಗಳೂರಿನಲ್ಲೇ ಈ ಪ್ರತಿಭಟನೆ ಪ್ರಾರಂಭ ಮಾಡಿರೋದ್ರಿಂದ ಸೊ ನಾವೆಲ್ಲರೂ ಸಹ ಇದನ್ನ ಭಾಳ ಗಂಭೀರವಾಗಿ ತಗೊಂಡು ಈ ಒಂದು ಯಶಸ್ವಿಯಾಗಿ ಈ ಪ್ರತಿಭಟನಾ ರ್ಯಾಲಿ ಹಾಕಬೇಕು ಅಂತ. ಮತ್ತು ಇತ್ತೀಚೆಗೆ ಆರ್ ಸಿ ಬಿ ಆದಂಥ ಅನಾಹುತದ ಹಿನ್ನೆಲೆಯಲ್ಲಿ ಸೊ ಹೈಕೋರ್ಟು ಸಹ ಒಂದು ರ್ಯಾಲಿ ಮಾಡಬಾರ್ದು ಅನ್ನೋದು ಒಂದು ನಿರ್ದೇಶನ ಕೊಟ್ಟಿರೋದ್ರಿಂದ, ಸೊ ಅದನ್ನು ಸರ್ಕಾರನೂ ಸಹ ಒಪ್ಪಿರೋದ್ರಿಂದ ನಾವೀಗ ರ್ಯಾಲಿ ಮಾಡ್ತಾ ಇಲ್ಲ. ಫ್ರೀಡಮ್ ಪಾರ್ಕ್ನಲ್ಲೇ ಮಾಡಬೇಕು ಏನೇ ಪ್ರತಿಭಟನೆ ಮಾಡಿದ್ರು ಅನ್ನೋದು ಒಂದು ಸೂಚನೆ ಹೈಕೋರ್ಟ್ನಲ್ಲಿ ಬಂದಿದೆ. ಹಾಗಾಗಿ ಫ್ರೀಡಮ್ ಪಾರ್ಕ್ನಲ್ಲಿ ಸೊ ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ನಾವು ಐದನೇ ತಾರೀಕು ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ರಾಹುಲ್ ಗಾಂಧಿಯವರು ಭಾಗವಹಿಸ್ತಾ ಇದ್ದಾರೆ, ವೇಣುಗೋಪಾಲ್, ಸುರ್ಜೇವಾಲ ಅವರು ಬರ್ತಾರೆ ರಾಷ್ಟ್ರ ಮಟ್ಟದಲ್ಲಿ. ರಾಜ್ಯದಲ್ಲಿ ನಿಮಗೆ ಗೊತ್ತಿದ್ದಂಗೆ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಪಕ್ಷದ ಅಧ್ಯಕ್ಷರು, ಇನ್ನಿತರೆ ಸಚಿವರು, ಪಕ್ಷದ ಎಲ್ಲ ಮುಖಂಡರು ಸೊ ಬರ್ತಾರೆ. ಇಡೀ ರಾಜ್ಯದ ಎಲ್ಲ ಬ್ಲಾಕು ಮತ್ತು ಡಿಸ್ಟಿಕ್ ಪ್ರೆಸಿಡೆಂಟ್ಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಪ್ರಮುಖವಾದಂತಹ ಡೆಪ್ಯೂಟೆಡ್ ಕ್ಯಾಂಡಿಡೇಟು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಎಲ್ಲರೂ ಭಾಗವಹಿಸ್ತಾರೆ. ರಾಷ್ಟ್ರ ರಾಜ್ಯದ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದವರು. ಮಂಡ್ಯ ಜಿಲ್ಲೆ ಹತ್ರ ಇರೋದ್ರಿಂದ ಮಂಡ್ಯ ಜಿಲ್ಲೆಯಲ್ಲೂ ಸಹ ಪ್ರತಿ ಒಬ್ಬ ಪಕ್ಷದ ನಾವು ಏನ್ ಬ್ಲ್ಯಾಕು ಅಥವಾ ಯೂತ್ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಮಹಿಳಾ ಘಟಕ ಮತ್ತು ಮುಂಚೂಣಿ ಘಟಕದ ಎಲ್ಲ ಪ್ರಮುಖರು ಎಲ್ಲರೂ ಸಹ ವಾಲಂಟಿಯರ್ ಆಗಿ ಬರಬೇಕು ಅಂತ. ಜೊತೆಗೆ ಪ್ರತಿ ತಾಲೂಕಿನಲ್ಲೂ ನಮ್ಮೆಲ್ಲ ಶಾಸಕರು, ಆ ತಾಲೂಕಿನ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಮುಖಂಡರುಗಳು ಸಹ, ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನೆಲ್ಲ ಗಮನಿಸ್ತಾರೆ, ಎಲ್ರಿಗೂ ಮಾತನಾಡ್ತಾರೆ. ಸೊ ತಮ್ಮ ಮೂಲಕ ನಾನು ಇಡೀ ಏಳು ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಸೊ ಒಂದು ಕನಿಷ್ಠ ಇಲ್ಲಿಂದ ಐದು ಸಾವಿರ ಜನ ನಾವು ಬೆಂಗಳೂರಿಗೆ ಹೋಗ್ಬೇಕು ಅನ್ನೋ ಒಂದು ನಿರ್ಧಾರವನ್ನ ನಾನು, ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು, ಬಾಬಣ್ಣವರು, ರವಿ, ಉದಯ್, ಸೊ ನಮ್ಮ ಗಂಗಾಧರು, ಕೆ ಆರ್ ಪೇಟೆ ನಮ್ಮ ಚಂದ್ರಶೇಖರ್, ದೇವರಾಜ್ ಇರ್ಬೋದು, ನಮ್ಮ ಪಾಂಡವಪುರದಲ್ಲಿ ನಮ್ಮ ತ್ಯಾಗರಾಜು ಮತ್ತು ಇನ್ನಿತರೆ ಮುಖಂಡರು ರವಿ ಭೋಜೇಗೌಡರು ಎಲ್ಲ, ನಮ್ಮ ಎಚ್ ಪಿ ರಾಮಣ್ಣ, ಸೊ ಈ ತರ ಎಲ್ಲರೂ ಸಹ ಮುಖಂಡರುಗಳು ಕೂತ್ ಮಾತನಾಡಿದ್ದೀವಿ. ಆ ತಾಲೂಕ್ ಜವಾಬ್ದಾರಿಯನ್ನ ಅವರವರು ಮಾಡ್ತಾರೆ. ಪೂರ್ಣ ಪ್ರಮಾಣದ ಉಸ್ತುವಾರಿಯನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನು ಮಾಡ್ತಾರೆ. ಅಲ್ಲಿಂದ ರಾಜ್ಯ ಮಟ್ಟದಿಂದನೂ ಸಹ ನಮ್ಮ ಇನ್ಚಾರ್ಜ್ ರಾಮ್ ಸ್ವಾಮಿಯವರು ಬಂದಿದ್ದಾರೆ, ರಾಮ್ ಪ್ರಸಾದ್ ಅವರು ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಸಹ ಈ ಜವಾಬ್ದಾರಿಯನ್ನು ತಗೊಂಡು ಐದನೇ ತಾರೀಕು ಹನ್ನೊಂದು ಗಂಟೆ ಅಂದ್ರೆ ಅಲ್ಲಿ ಸೊ ಬಹಳ ಹೆಚ್ಚು ಜನ ಬರೋ ಅವಕಾಶ ಇರೋದ್ರಿಂದ ಒಂಬತ್ತು ಗಂಟೆಗೆನೆ ಸೊ ಅಲ್ಲಿ ಬಂದು ಹತ್ತಿರಕ್ಕೆ ಬರಲಿಕ್ಕೆ ವೆಹಿಕಲ್ ಆಗಲ್ಲ, ಮೆಜೆಸ್ಟಿಕ್ ಅಥವಾ ಅಲ್ಲಿ ನಿಲ್ಲಿಸಿ ನಡ್ಕೊಂಡು ಹತ್ತು ಗಂಟೆ ಒಳಗಡೆ ಸೊ ಫ್ರೀಡಂ ಪಾರ್ಕ್ನಲ್ಲಿ ಇರಬೇಕು ಅಂತೇಳಿ ತಮ್ಮ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು, ಯುವಕರೇ ಹೆಚ್ಚು ಬರಲಿ, ಇವ್ರಿಗೆ ಅವ್ರಿಗೆ ಅದನ್ನ ಸೊ ತಿಳ್ಕೊಳ್ಳೋ ಆಸಕ್ತಿನೂ ಇರಬೇಕು. ಮತ್ತು ಮುಂದೆ ಈ ಥರದ ಇವತ್ತು ಆಡಳಿತ ದೇಶದಲ್ಲಿ ಮಾಡ್ತಾ ಇರ್ತಕ್ಕಂಥ ಬಿಜೆಪಿಯವರ ಏನೆಲ್ಲ ಕೈ ಚಳಕ ಇದೆ ಅನ್ನೋದನ್ನ ಅಲ್ಲಿ ಅವರು ಸ್ಪಷ್ಟವಾದಂಥ ರೀತಿಯಲ್ಲಿ ಯಾವ ರೀತಿ ರಿಸರ್ಚ್ ಮಾಡ್ದೋ, ಯಾವ ರೀತಿ ತಪ್ಪನ್ನ ನಾವು ಕಂಡಿಡ್ದಿದ್ದೀವಿ, ಏನಾಗಿದೆ ಅನ್ನೋದು, ಇದು ಆದ್ಮೇಲೆ ಮಹಾರಾಷ್ಟ್ರದಲ್ಲೂ ಇದೇ ತರ ಆಗಿದೆ ಅನ್ನೋದು ವಿಚಾರವನ್ನ ಚರ್ಚೆ ಮಾಡ್ತಾರೆ. ಅದು ಸಂಪೂರ್ಣ ಮಾಹಿತಿಯನ್ನ ರಾಹುಲ್ ಗಾಂಧಿಯರೇ ಚರ್ಚೆ ಮಾಡೋದ್ರಿಂದ ನಾವು ಅದರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಬಿಫೋರ್ ಆ ಪ್ರತಿಭಟನಾ ರ್ಯಾಲಿಗಿಂತ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡೋದು ಬೇಡ ಅಂತ ಮೊನ್ನೆನೂ ಸಹ ಸಿದ್ದರಾಮಯ್ಯನವರಲ್ಲಿ, ಡಿ ಕೆ ಶಿವಕುಮಾರ್ ಅಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿಲ್ಲ. ಅದು ಅಲ್ಲೇ ಸಂಪೂರ್ಣವಾಗಿ ಆ ಪ್ರತಿಭಟನಾ ರ್ಯಾಲಿನಲ್ಲೇ ಸಂಪೂರ್ಣವಾಗಿ ಇದರ ಗಂಭೀರವಾದಂಥ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ತೀರ್ಮಾನ ಆಗಿರೋದ್ರಿಂದ ದಯಮಾಡಿ ತಮ್ಮ ಮೂಲಕ ಜಿಲ್ಲೆಯ ಎಲ್ಲ ಶಾಸಕರ ಜೊತೆ ನಾವು ಮಾತಾಡಿದ್ದೀವಿ. ಜಿಲ್ಲಾಧ್ಯಕ್ಷರು, ಎಲ್ಲ ಲೀಡರ್ಗಳ ಜೊತೆ, ಮುಂಚೂಣಿ ಅಧ್ಯಕ್ಷಗಳು, ಯೂತ್ಸು, ಮಹಿಳಾ ಘಟಕಗಳ ಎಲ್ಲ ಘಟಕಗಳಿಗೆ ಮಾತಾಡಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತರು, ಬಂಧುಗಳು, ಕಾಂಗ್ರೆಸ್ಸಿನ ಬಂಧುಗಳು, ಐದನೇ ತಾರೀಕು ನೀವೆಲ್ಲರೂ ಸಹ ಬೆಂಗಳೂರಿನಲ್ಲಿ ರಾಹುಲ್ ಗಾಂಧಿ ಅವರು ಬರತಕ್ಕಂಥ ರ್ಯಾಲಿ, ಮತ ಕಳ್ಳತನದ ವಿರುದ್ಧ ಪ್ರತಿಭಟನೆ ಮಾಡತಕ್ಕಂಥ ರ್ಯಾಲಿಗೆ ಬರಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಅಂದಾಜು ಎಷ್ಟು ಲಕ್ಷ ಇದೆ?
ಕಟ್ಟೆಯಲ್ಲಿ ಮಾಡಿದ್ರೆ ಅದಕ್ಕೆ ಅಷ್ಟೊಂದು ಮಹತ್ವ ಇರಲ್ಲ. ಮತ್ತು ಎಲೆಕ್ಷನ್ ಕಮಿಷನ್ಗೆ ನಾವು ಮೆಮೊರಂಡಮ್ ಕೊಡಬೇಕಾಗತ್ತೆ ಅಲ್ಲಿರ್ತಕ್ಕಂಥದ್ದಕ್ಕೆ. ಮತ್ತು ಪ್ರತಿಭಟನೆ ಮಾಡಬೇಕು, ಬಟ್ ಆದ್ರೆ ಈಗ ಆರ್ ಸಿ ಬಿ ಇದೆಲ್ಲ ಆಗಿರೋದ್ರಿಂದ ಹೆಚ್ಚು ರ್ಯಾಲಿ ಮಾಡಬಾರ್ದು. ನಾವು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ರ್ಯಾಲಿ ಮಾಡಬೇಕು ಅನ್ಕೊಂಡಿದ್ದು, ಅದೆಲ್ಲ ಹೈಕೋರ್ಟು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿರೋದ್ರಿಂದ ಬಹುಶಃ ಅಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಜನ, ಎಪ್ಪತ್ತು ಸಾವಿರ ಜನ ಆ, ನಮ್ಮ ಆನಂದರಾವ್ ಸರ್ಕಲ್ ಇಂದ ಕೆ ಆರ್ ಸರ್ಕಲ್ ವರೆಗೂ ಪೂರ್ತಿ ಅವತ್ತು ಒಂದ್ ದಿವಸಕ್ಕೆ ಆ ರೋಡನ್ನ ಬ್ಲ್ಯಾಕ್ ಮಾಡೋ ತರ ಏನೋ ಒಂದು ರಿಕ್ವೆಸ್ಟ್ ಅನ್ನ ಸೊ ಸರ್ಕಾರಕ್ಕೆ ನಮ್ಮ ಪಾರ್ಟಿಯಿಂದ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಆ ಒಂದು ಅಕ್ಕಪಕ್ಕ ಅಂತಂದ್ರೆ ಅಷ್ಟು ಒಂದು ಅರವತ್ತು ಎಪ್ಪತ್ತು ಸಾವಿರ ಜನ ಸೇರ್ಬೋದು, ಅಥವಾ ಮ್ಯಾಕ್ಸಿಮಮ್ ಸೊ ಹೊರಗಡೆಯಿಂದ ಎಲ್ಲ ಬಂದಾಗ ಒಂದ್ ಲಕ್ಷ ಜನ ಆಗ್ಬಹುದು ಅಷ್ಟೇ. ಅಷ್ಟು ಆ ಒಂದು ಹಂತದಲ್ಲಿ ಮಾಡಬೇಕು ಅಂತ ತೀರ್ಮಾನ ತೆಗೆದು ಈ ತರದ ಮತಗಳನ್ನ ಕೆಲವು ತೆಗಿಯೋದು, ಕೆಲವು ಸೇರ್ಸೋದು, ಕೆಲವು ಡೂಪ್ಲಿಕೇಟು, ಕೆಲವು ಇಲ್ಲದೆ ಇರ್ತಕ್ಕಂಥದ್ದು, ಈ ತರದ್ದು ಇದಾಗಿರತಕ್ಕಂಥದ್ದು ಮೇಜರು. ಈ ಅಸೆಂಬ್ಲಿ ಎಲೆಕ್ಷನ್ಗೂ ಲೋಕಸಭೆ ಎಲೆಕ್ಷನ್ಗೂ ಐವತ್ತೆರಡು ಸಾವಿರ ಮತ ಆ್ಯಡ್ ಆಗಿದೆ ಅಂತೇಳಿ ಮಹದೇವಪುರದಲ್ಲಿ ಕಂಪ್ಲೇಂಟ್.